ಶ್ರಾವಣಿ ತಲೆಯಲ್ಲಿ ಏನು ಓಡ್ತಾ ಇದೆ? ಅವಳು ಏನು ಯೋಚನೆ ಮಾಡ್ತಾ ಇದ್ದಾಳೆ? ಇದ್ದಕ್ಕಿದ್ದ ಹಾಗೆ ನನ್ನ ಮೇಲೆ ಅವಳು ಇಷ್ಟು ಕೇರ್ ತೋರಿಸ್ತಾ ಇದ್ದಾಳೆ ಅಂದರೆ ಅವಳ ತಲೆಯಲ್ಲಿ ಯಾವುದೋ ಒಂದು ದೊಡ್ಡ ಸ್ಕೆಚ್ಚೇ ಹಾಕ್ಕೊಂಡಿದ್ದಾಳೆ ಅಂತ ಅರ್ಥ.
ಅತ್ತೆ, ನೀವು ಇನ್ನೂ ರೆಡಿ ಆಗಿಲ್ವಾ?
ಅಭಿ, ನಾನು ಆರಾಮಾಗಿದ್ದೀನಿ. ಡಾಕ್ಟ್ರ್ ಹತ್ರ ಎಲ್ಲ ಏನು ಹೋಗೋದು ಬೇಡ. ನನ್ನ ಮಾತು ಕೇಳು please.
No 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 ಅತ್ತೆ, ನಿಮ್ಮ ಹೆಲ್ತ್ ವಿಚಾರದಲ್ಲಿ ನಾನು ನಿಮ್ಮ ಮಾತು ಕೇಳಲ್ಲ. Please try to understand. ನೋಡಿ, ಶ್ರಾವಣಿ ಹೇಳಿದ್ ಕರೆಕ್ಟು. ಇನ್ನೊಬ್ರು ಡಾಕ್ಟರ್ ಮೀಟ್ ಮಾಡಿ ಒಂದು ಸೆಕೆಂಡ್ ಒಪಿನಿಯನ್ ತೊಗೊಂಡು ಬರೋಣ. Come on, get ready.
Abhi, ನನ್ನ ಹೆಲ್ತ್ ಬಗ್ಗೆ ನನಗೆ ತಾನೇ ಚೆನ್ನಾಗಿ ಗೊತ್ತಿರುತ್ತೆ. ಸುಮ್ಮನೆ ಯಾಕೆ ಡಾಕ್ಟರ್, ಹಾಸ್ಪಿಟಲ್, ಟೆಸ್ಟ್ ಅಂತೆಲ್ಲ ನಾವು ತಿರ್ಗಾಡ್ಬೇಕು ಹೇಳು? ಪ್ಲೀಸ್ ಇದನ್ನ ಇಲ್ಲಿಗೆ ಬಿಟ್ಬಿಡು.
ನಿಮಗೇನೂ ಆಗಿಲ್ಲ ಅಂತ ಡಾಕ್ಟ್ರ್ ಹೇಳೋವರೆಗೂ ನಾನು ಸುಮ್ಮನೆ ಬಿಡಲ್ಲ ಅತ್ತೆ. ಆ್ಯಂಡ್ ಸಮ್ಟೈಮ್ಸ್ ನಮ್ಮ ಒಳಗೆ ನಮ್ಗೆ ಏನು ಪ್ರಾಬ್ಲಮ್ಸ್ ಆಗ್ತಿರುತ್ತೆ ಅಂತ ನಮ್ಗೆ ಗೊತ್ತಾಗಲ್ಲ. ಫ್ರಮ್ the outlook ಎಷ್ಟೋ ಜನ ನೋಡೋಕೆ ಚೆನ್ನಾಗೇ ಇರ್ತಾರೆ, ಆಮೇಲೆ ಸೀರಿಯಸ್ ಆದಮೇಲೆ ಗೊತ್ತಾಗೋದು. ನಾವು ಆ ಥರ ಚಾನ್ಸೇ ತೊಗೊಳೋದು ಬೇಡ. ಬನ್ನಿ ಅತ್ತೆ, please please please.
Abhi, ಮಾಮ್ನ ಹೇಗೆ ಒಪ್ಪಿಸ್ಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಿದೆ. ನಾನು ಕನ್ವಿನ್ಸ್ ಮಾಡ್ತೀನಿ, ನೀನು ಬಾ.
Is it Vicky? ನಿನ್ನ ಮಾಮ್ನ ಒಪ್ಸಿದ್ರೆ I'll be the happiest. Come on.
ನೋಡ್ತಾ ಇರು. ಮಾಮ್, ಹೋಗ್ತಾ ಇರೋದು ಹಾಸ್ಪಿಟ್ಲಿಗೆ ಅಷ್ಟೇ ಅಲ್ವಾ? ಓ, ಇಂಜೆಕ್ಷನ್ ಕೊಡ್ತಾರೆ ಅಂತ ಭಯನಾ? ಮಾಮ್, ನಿಮ್ಗೆ ಇಂಜೆಕ್ಷನ್ ಕೊಡದೇ ರೀತಿ ನಾನು ನೋಡ್ಕೊಳ್ತೀನಿ, ಓಕೆನಾ? ಹ್ಞೂ ಮಾಮ್, ಬನ್ನಿ ಮಾಮ್.
ವಿಕಿ, ಪ್ಲೀಸ್ ಇಲ್ಲಿಂದ ಹೋಗಪ್ಪ.
ನೋವೇ ಇಲ್ಲ, ನೀವು ಈ ರೀತಿ ಮಕ್ಕಳು ಥರ ಹಠ ಮಾಡಿದ್ರೆ ನಾನು ಬಿಡಲ್ಲ. ಮಾಮ್ ಬನ್ನಿ ಮಾಮ್. ನೀವು ಹಾಸ್ಪಿಟ್ಲಿಗೆ ಬರ್ತಾ ಇದ್ದೀರಾ, ಚೆಕಪ್ ಮಾಡಿಸ್ತಾ ಇದ್ದೀರಾ ಅಷ್ಟೇ. ನಿಮ್ಗೇನು ಆಗಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಕುತ್ಕೊಂಡು ಏನು ಮಾಡೋದು ಹೇಳಿ? ಏನೂ ಆಗಿಲ್ಲ ಅಂದ್ರೆ ಮನೆಗೆ ವಾಪಸ್ ಬಂದ್ಬಿಡೋಣ. ಅಕಸ್ಮಾತ್ ಏನಾದರೂ ಆಗಿದ್ರೆ?
ಮುಚ್ಚೋ ಬಾಯಿ. ಸುಮ್ಮನೆ ಬಾಯಿಗೆ ಬಂದಾಗ ಏನೇನೋ ಅಪಶಕುನ ಮಾತಾಡ್ತಿರ್ಬೇಡ. ನಡಿ ಆಚೆಗೆ ನೀನು.
ಕಮಾನ್ ಮಾಮ್, ನಿಮ್ಗೇನಾದ್ರೂ ರೋಗ ಇದೆ ಅಂತ ಹೇಳ್ಬಿಟ್ರೆ ರೋಗ ಬಂದ್ಬಿಡುತ್ತಾ? ಹಾಗೆಲ್ಲ ಆಗೋ ಆಗಿದ್ದಿದ್ರೆ ಪ್ರಪಂಚದಲ್ಲಿ ಇಷ್ಟೊತ್ತಿಗೆಲ್ಲ ಏನೇನೋ ಆಗಿರೋದು. ಮಾಮ್, ನೀವು ಎದ್ದೇಳಿ ಈಗ, ಎದ್ದೇಳಿ ಮೇಲೆ. Mom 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 mom
Super Vicky, ನಿನಗೆ ಜವಾಬ್ದಾರಿ ಬರೋದಕ್ಕೆ ಸಂಯುಕ್ತಮ್ಮ ಅವ್ರ ಆರೋಗ್ಯ ಕೆಡ್ಸ್ಕೋಬೇಕಾಗಿತ್ತು ನೋಡು. ಯಾರೇನೇ ಹೇಳಿ ವಿಕ್ಕಿ, ನೀನು ಈ ರೀತಿ ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡ್ತಿರೋದು ನೋಡಿ ನನಗೆ ತುಂಬ ಖುಷಿ ಆಗ್ತದೆ. Very proud of you Vicky.
thank you, thank you. ಈಗಲಾದ್ರೂ ನಾನು ಮೆಚ್ಯೂರ್ಡ್ ಅಂತ ಗೊತ್ತಾಯ್ತಲ್ಲ, ಅಷ್ಟು ಸಾಕು.
ದುಡ್ಡು ಬೇಕಲ್ವಾ, ಅದಕ್ಕೆ ಪೂಸಿ ಹೊಡಿತಿದ್ಯಾ ಅಂತ ನನಗೆ ಗೊತ್ತಿದೆ.
ಮಾಮ್ ಮಾಮ್ ಮಾಮ್, ಎದ್ದೇಳಿ ಮಾಮ್, ನೀವು ಜಾಣ ಮರಿಯಲ್ಲ. Please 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 mom, ಎದ್ದೇಳಿ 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 ಹೇಳಿ. ಶ್ರಾವಣಿ ಅವರೇ, ಹೆಂಗೆ ನಾವು?
ಗುಡ್ ವಿಕ್ಕಿ. ನೋಡ್ದ್ಯಾ ಅಭಿ, ಸಂಯುಕ್ತ ಅಮ್ಮನ ಎದ್ದೇಳ್ಸೋದಕ್ಕೆ ಅವ್ರ ಮಗನೇ ಬರ್ಬೇಕಾಯ್ತು.
<laughs> Whatever works. ಸರಿ ಸರಿ, ಹೊರಡೋಣ ಶ್ರಾವಣಿ.
ಅಭಿ, ನೀವಿಬ್ರು ಹೋಗಿರಿ, ನಾನು ಕರ್ಕೊಂಡು ಬರ್ತೀನಿ.
ಶೋರ್.
ಯಾಕೆ ಚಿನ್ನ, ಭಯ ಆಗ್ತಿದ್ಯಾ? ಈ ಲುಕ್ಕು ವರ್ಕೌಟ್ ಆಗಲ್ಲ, ಬೇಗ ರೆಡಿ ಆಗು. ಹೋಗ್ತಾ ಇರೋದು ಸ್ಮಶಾನಕ್ಕಲ್ಲ, ಹಾಸ್ಪಿಟಲ್ಗೆ. ಬಾ ಚಿನ್ನ, ಬಾರೆಲೆ.
Avanu Mathe Shravani.